ನಮ್ಮ ಜಿಲ್ಲೆ ಪ್ರಾದೇಶಿಕವಾಗಿ ಎಷ್ಟು ವೈವಿಧ್ಯತೆ ಇದೆಯೋ ಅಷ್ಟೇ ಜನಾಂಗೀಯ ಹಿನ್ನೆಲೆಯಲ್ಲೂ ವೈವಿಧ್ಯತೆಗಳಿದೆ.
ಹಾಂ, ಬಂದೆ ಬಂದೆ ಬಂದೆ. ಹಾಂ, ಓಕೆ ಓಕೆ.
ಎಷ್ಟು ಜನಾಂಗೀಯ ವೈವಿಧ್ಯತೆಗಳಲ್ಲಿ ನಾವು ಜಿಲ್ಲೆಯನ್ನು ನೋಡ್ತೀವೋ ಅಷ್ಟೇ ಜನಾಂಗೀಯ ವೈವಿಧ್ಯತೆಗಳಲ್ಲಿ ಸಾಹಿತ್ಯವನ್ನು ನೋಡ್ತೀವಿ.
ಆಯ್ತು. ಹ್ಞೂ, ಆಯ್ತು.
ಎಷ್ಟು ಸಾಹಿತ್ಯದ ವೈವಿಧ್ಯತೆಗಳನ್ನು ಜನಾಂಗೀಯ ಹಿನ್ನೆಲೆಯಲ್ಲಿ ನೋಡುವಂಥ ವೇಳೆಯಲ್ಲಿ Lr ಹೆಗಡೆಯವರು ಆ 300ಕ್ಕೂ ಹೆಚ್ಚು ಜನಪದ ಲೇಖನಗಳನ್ನು ಬರೀತಾರೆ. ಅದಕ್ಕಾಗಿ ಡಾಕ್ಟರ್ NR ನಾಯಕರವರು ಅವರು ಒಂದು ಮಾತು ಹೇಳ್ತಾರೆ, ಅಕಸ್ಮಾತ್ ಏನಾದರೂ Lr ಹೆಗಡೆಯವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನಪದವನ್ನು ಕೆಲಸ ಮಾಡಲಿಲ್ಲ ಅಂತ ಅಂದರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಜನಪದ ಇಡೀ ರಾಜ್ಯಕ್ಕೆ ಮತ್ತು ಜನಪದ ಕ್ಷೇತ್ರಕ್ಕೆ ಪರಿಚಯ ಆಗದ ರೀತಿಯಲ್ಲಿ ಎಲ್ಲೋ ಹೋದ.
ಪರಿಚಯ ಆಗುತ್ತೆ.
ಒಂದು ನನಗೆ ಎರಡು ಪುಸ್ತಕ ನಮ್ದು ಅವರು ಸಿಕ್ಕಿದ್ದು. ಒಂದು ಅವರ ಕೆಲವು ಲಾವಣಿಗಳು ಅಂತ ಹೇಳಿ ಕನ್ನಡ ಅಧ್ಯಯನ ಸಂಸ್ಥೆ ಮೈಸೂರು ಪ್ರಕಟ ಮಾಡುತ್ತೆ. ಇನ್ನೊಂದು ಅವ್ರು ತಿಮ್ಮಕ್ಕನ ಪದಗಳು ಅಂತ ಹೇಳಿ ನಾಮಧಾರಿ ಸಮುದಾಯದ ಇದು ಮಾಡ್ತಾನೆ. ನಮ್ಮ ಜಿಲ್ಲೆಯಲ್ಲಿ ಯಾವ್ಯಾವ ಬುಡಕಟ್ಟು ಇದಾವಲ್ಲ, ಅದು ಸಿದ್ದಿ ಇರ್ಬೋದು, ಮುಕ್ರಿ ಇರ್ಬೋದು, ಹಾಲಕ್ಕಿ ಒಕ್ಕಲುಗಳಿರ್ಬೋದು,
ಕರ್ನಾಟಕ ಯೂನಿವರ್ಸಿಟಿ.
ಮರಾಠಿ, ಗೊಂಡ, ಗೊಂಡ.
ಕುಂಬ್ರಿ ಮರಾಠಿ ಇರ್ಬೋದು, ಈ ಎಲ್ಲ ಗೊಂಡಗಳು, ಈ ಎಲ್ಲರ ಪದಗಳನ್ನು ಮಾಡ್ತಾರೆ. ಗೊಂಡರ ಪದಗಳು, ನಾಮಧಾರಿ ಪದಗಳು, ಇದರಲ್ಲಿ ಹೇಳಿದಂಥವ್ರು ಎಲ್ಲ ನಾಮಧಾರಿ ಹೆಣ್ಮಕ್ಳೇ ಈ ಲಾವಣಿಗಳನ್ನು ಹೇಳಿದರೆ ಅದನ್ನು ಬರ್ಕೊಳ್ತಾರೆ ಭಾಳ ವಿಶೇಷ. ಆ ರೀತಿಯಲ್ಲಿ ಅವರು ಬರ್ಕೊಳ್ಳುವಂಥದ್ರ ಜೊತೆಗೆ ಅವರಲ್ಲಿರುವಂಥ ಆಸಕ್ತಿ ಏನಂತಂದರೆ, ತಾನು ಇದನ್ನು ಹೇಳಬೇಕು ಹೇಳುವಂಥದ್ದು ಒಂದೇನು, ಅದನ್ನು ಸಂಗ್ರಹ ಮಾಡಿ ಶಾಶ್ವತವಾಗಿ ಇಡುವಂಥ ರೀತಿಯ ಕೆಲಸವನ್ನು ಮಾಡ್ತಾರೆ. ಇಲ್ಲ ಅಂತಂದ್ರೆ ಸಾಧ್ಯತೆ ಇರಲಿಲ್ಲ. ಅವರು 1978ರಲ್ಲಿ ಸೇವೆಯಿಂದ ನಿವೃತ್ತಿಯನ್ನು ಹೊಂದ್ತಾರೆ. ನಂತರ 1990ರ ದಶಕದಲ್ಲಿ ಅಂತ ಕಾಣ್ತದೆ ಸಿದ್ದಾಪುರಕ್ಕೆ ಬಂದು ಮಗನ ಮನೆಯಲ್ಲಿ ವಾಸ ಮಾಡ್ತಾರೆ. ಅವರು ಇಲ್ಲಿ ಉಳಿತಾರೆ. ನೀವು ಗರಿಕೆ ಅಂತ ಹೇಳಿದ್ರಲ್ಲ, ಅದು ಕುಮಟಾದ ಹೊಲನ್ ಗದ್ದೆಯಲ್ಲಿ ಹುಟ್ಟಿದಂಥ ಗರಿಕೆ ಇಡೀ ದೇಶದ ಎಲ್ಲ ಕಡೆನೂ ಕೂಡ ಹರಿದು ಸಿದ್ದಾಪುರದಲ್ಲಿ ಅದು ಬಂದು ಕೊನೆಯ ಕುಡಿಯನ್ನು ಬೆಳೆಸ್ತಾ ಇರುತ್ತೆ. ಆದರೆ ಇಡೀ ಜಿಲ್ಲೆಯ ಬುಡಕಟ್ಟು ಸಂಸ್ಕೃತಿಯನ್ನು ನಮಗೆ ಕೃತಿಗಳ ಮೂಲಕ ಅಥವಾ ಅಲ್ಲಿಯ ಜನಪದ ಸಂಸ್ಕೃತಿಯನ್ನು ಉಳಿಸುವ ಕೆಲಸವನ್ನು Lr ಹೆಗಡೆಯವರು ಮಾಡ್ತಾರೆ. ಒಂದ್ಸರಿ ಉತ್ತರ ಕನ್ನಡಕ್ಕೆ ಸಿದ್ಧಲಿಂಗಯ್ಯ, ನಮ್ಮ ದಲಿತ ಕವಿ ಸಿದ್ಧಲಿಂಗಯ್ಯ ಬರ್ತಾರೆ. ಅವರು ಬುಡಕಟ್ಟು ಅಧ್ಯಯನಕ್ಕೆ ಬರ್ತಾರೆ. ಆ ಬುಡಕಟ್ಟು ಅಧ್ಯಯನಕ್ಕೆ ಬಂದಾಗ ಅವ್ರು ಇಡೀ ಆ ಬುಡಕಟ್ಟು ಅಧ್ಯಯನಕ್ಕೆ ಯಾವ್ಯಾವ ರೀತಿಯ ಸಹಕಾರ ಬೇಕು, ಒಂದು ತಿಂಗಳವರೆಗೆ ಅವರಿಗೆ ಊಟ, ವಸತಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಆ ಬುಡಕಟ್ಟು ಸಂಸ್ಕೃತಿಯ ಮಹತ್ವವನ್ನು ಅವ್ರಿಗೆ ತಿಳಿ ಹೇಳ್ತಾ ಇಲ್ಲಿಯ ಜನಪದೀಯತೆಯನ್ನು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, Lr ಹೆಗಡೆಯವರು ಉತ್ತರ ಕನ್ನಡ ಜಿಲ್ಲೆಯ 10ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ.
ನಾವು
ಆ ಅಧ್ಯಕ್ಷೀಯ ಭಾಷಣವನ್ನು ನಾನು ಓದಿದೆ. ನಂಗೆ ಭಾಳ ಖುಷಿ ಅಂತಂದರೆ, ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ಹೀಗೆ ಎಲ್ಲ ಹೇಳ್ತಾ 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 ಇಂತಿಷ್ಟು ಸಾಹಿತಿಗಳಿದ್ದಾರೆ, ಇಂತಿಷ್ಟು ಕವಿಗಳಿದ್ದಾರೆ, ಇಂತಿಷ್ಟು ಕಾದಂಬರಿಕಾರರಿದ್ದಾರೆ, ಹೀಗೆ ಹೇಳ್ತಾ ಹೋಗ್ತೀವಿ.
ಶಿರ್ಸಿಯಲ್ಲಿ
ಅವರು ಅದನ್ನು ಜನಾಂಗೀಯ ವೈವಿಧ್ಯತೆಗಳಲ್ಲಿ ಇಡೀ ಸಾಹಿತ್ಯ ಪರಿಷತ್ತಿನ ಅವರ ಸಾಹಿತ್ಯದ ಭಾಷಣಗಳನ್ನು ಹೇಳ್ತಾ ಹೋಗ್ತಾರೆ. ಅಂದರೆ ನನಗೆ ಒಂದು ಜನಾಂಗದ ಬಗ್ಗೆ ನಾನು ಹೇಳುವಂಥ ವೇಳೆಯಲ್ಲಿ ಆ ಜನಾಂಗದ ವ್ಯಕ್ತಿ, ಈಗ ಅಗೇರ್ ಬಗ್ಗೆ ಹೇಳ್ತಾ ಅವರು ಆರ್ಜಿ ಗುಂದಿಯನ್ನು ನೆನಪಿಸ್ತಾರೆ, ಹಾಗೆ ಕುಂಬ್ರಿ ಮರಾಠಿಗಳ ವ್ಯಕ್ತಿಗಳನ್ನು ನೆನಪಿಸ್ತಾರೆ, ಕೊಂಕಣಿ ಮಾತೃಭಾಷೆ ಇರುವಂಥ ಎಲ್ಲ ಶಾಂತಿನಾಥ್ ದೇಸಾಯಿಂದ ದಿನಕರ್ ದೇಸಾಯಿಂದ ಅವ್ರನ್ನೆಲ್ಲರನ್ನೂ ನೆನಪಿಸ್ಲಿಕ್ಕೆ ಕಾರಣ ಏನಂತಂದರೆ, ಅವರು ಮಾತೃಭಾಷೆ ಯಾವುದೋ ಇರ್ಬೋದು, ಜಿಲ್ಲೆಗೆ ಸೇವೆ ಸಲ್ಲಿಸಿದಂತಹ ಸೇವೆ ಎಷ್ಟು ಮಹತ್ವ ಹೇಳುವಂಥದ್ದನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ನಾವು ಇಡೀ ಜಿಲ್ಲೆಯಲ್ಲಿ ಜನಪದ ಮತ್ತು ಶಿಷ್ಟಪದ ಎರಡೂ ರೂಪದಲ್ಲಿ ನಾವೇನು ಮಾಡಿಬಿಡ್ತೀವಿ, ಕೆಲವು ಟೈಮಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಇವತ್ತು ನಮಗೆ ನಾವೊಂದು ನೋಡುವ ಸಂಸ್ಕೃತಿಯಲ್ಲಿ ಬಿದ್ದು ಒದಾಡ್ತಾ ಇದ್ದೀವಿ. ನಾವು ಕೇಳುವ ಓದುವ ಸಂಸ್ಕೃತಿಯಿಂದ ಹೊರತಾಗುವ ಕಾಲಘಟ್ಟಕ್ಕೆ ಬಂದ್ಬಿಟ್ವಿ. ಎಂಥದ್ದೊಂದು ನೋಡೋದು, ನೀವೇನಾದ್ರು ಒಂದು ನೋಡಿದ್ರೆ ನಾನು ನೋಡ್ಬೇಕು ಬೇಗ, ಸರ್ ನನ್ಗೆ ಬಿಡ್ರಿ ಅಂತ ಹೇಳಿ. ಮಕ್ಕಳು ಒಂದು ಕ್ವಶನ್ ಪೇಪರು ಆನ್ಸರ್ ಪೇಪರ್ ಏನೋ ಬಂದರೆ ಅವ್ರು ಓದೋದಿಲ್ಲ, ಸರ್ ನನ್ನ ನಂಬರಿಗೆ ಬಿಡ್ರಿ, ನನ್ನ ಮೊಬೈಲಿಗೆ ಬಿಡ್ರಿ ಅಂತಾರೆ. ಅಂದರೆ ಈ ನೋಡುವ ಸಂಸ್ಕೃತಿಯಲ್ಲಿ ಕೇಳುವ ಮತ್ತು ಓದುವ ಸಂಸ್ಕೃತಿ ಹಿಂದಾಗ್ಬಿಟ್ಟಿದೆ. ಆದರೆ ಅವ್ರು ದೊಗಲೆ ಪ್ಯಾಂಟ್ ಹಾಕ್ಕೊಂಡು ನೋಡ್ರಿ, ಬರೀ ಅವರಿಗೆ ನಡೆದಾಡಲಿಕ್ಕೆ ಕಾಲು, ಕೇಳಲಿಕ್ಕೆ ಕಿವಿ, ಹೇಳಲಿಕ್ಕೆ ಬಾಯಿ, ಇವು ಮೂರೇ ಅಸ್ತ್ರಗಳನ್ನು ಇಟ್ಕೊಂಡು ಯಾವ ಮೂಲಭೂತ ಸೌಕರ್ಯಗಳಿಲ್ಲದ ಕಾಲಘಟ್ಟದಲ್ಲಿ ಇಡೀ ಉತ್ತರ ಕನ್ನಡವನ್ನು ತಿರುಗ್ತಾರೆ. ನಾವು ಇವತ್ತು ನಮ್ಮ ಪಕ್ಕದಲ್ಲೇ ಇರುವಂಥ ಯಾವುದೋ ಒಬ್ಬ ಕಲಾವಿದನ ಈಗ ಪರಿಚಯ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ನಮಗೆಲ್ಲ ಸವಲತ್ತುಗಳಿದ್ರು ಹೋದ್ರಾಯ್ತು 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 ಹೇಳೋಷ್ಟೊತ್ತಿಗೆ ಅವು ಇಲ್ಲಿಂದಲೇ ಹೋಗ್ತೀವಿ. ಅಂಥ ರೀತಿಯ ಸವಲತ್ತುಗಳಿಲ್ಲದ ಕಾಲಘಟ್ಟದಲ್ಲಿ ಅದು ಅವ್ರಿಗೆ ಜನಪದ ಆಸಕ್ತಿ. ಮತ್ತು ಸರ್ ಹೇಳಿದ್ರು ಹೋಮಿಯೋಪತಿ, ಅದು ಅವ್ರ ಲಾಭ ಏನಂತಂದರೆ, ಅವ್ರು ಅವರಿಗೆ ಅವ್ರ ಮನೆಗೆ ಹೋದಂಥ ವೇಳೆಯಲ್ಲಿ ಕೆಲವು ಟೈಮಲ್ಲಿ ಅವ್ರಿಗೆ ಅನಾರೋಗ್ಯ ಕೆಟ್ಟರೆ ಇವ್ರ ಜೇಬಲ್ಲಿ ಗುಳಿಗೆನೂ ಕೂಡ ಇರ್ತಿತ್ತು, ಉಚಿತವಾಗಿ ಕೊಟ್ಟು ಬರ್ತಿದ್ರು.
ಉಚಿತ ಮತ್ತು ಎಲ್ಲ.
ಇಲ್ಲ ಅವ್ರಿಗೆ ರೊಕ್ಕ ಸಮಸ್ಯೆ ಇತ್ತು ರೊಕ್ಕನೂ ಕೂಡ ಕೊಟ್ಟು ಬರ್ತಿದ್ರು. ಅಂದರೆ Lr ಹೆಗಡೆಯವರ ವ್ಯಕ್ತಿತ್ವಗಳನ್ನು ನಾವು ನೋಡುವಂಥದ್ದು ಒಂದು ಜನಪದ ಸಾಹಿತ್ಯದ ಚೌಕಟ್ಟಿನೊಂದೇ ಅಲ್ಲ. ಅವರು PhD ಥೀಸಿಸೇ ಅವ್ರದ್ದು ಕುಮಾರವ್ಯಾಸನ ಪಾತ್ರ ಸೃಷ್ಟಿ ಅಂತ.
ಪಾತ್ರ ಸೃಷ್ಟಿ ಭಾಳ.
ಅಂದರೆ ನೋಡ್ರಿ, ಇಲ್ಲಿ ಒಂದು ಕಡೆ ನಾವು ಜನಪದ ಲಾವಣಿಗಳ ಬಗ್ಗೆ ಆಯಿತು, ಮತ್ತು ಧಾರವಾಡದಲ್ಲಿ ನಡೆದಂಥ ಜನಪದ ಸಮ್ಮೇಳನದ ಅಧ್ಯಕ್ಷರು.